ಸರ್ ನಮಸ್ತೆ, ಹೇಳಿ ಸರ್ ಈಗ ನಿಮ್ಮ ಅಡ್ರೆಸ್ಸು, ನಾನು ಲೊಕೇಶನ್ ಹೇಳಿ.
ಸರ್ ನಾವು ನಾಗರಾಜ್ ಅಂತ ಅಂದ್ಬಿಟ್ಟು, ನಮ್ಮದು ಬ್ಯಾಡ್ರಳ್ಳಿ.
ಹ್ಞೂ
ಇಲ್ಲಿ ನಾವು ಗೌಡನಹಳ್ಳಿ ಹತ್ರ ಇಲ್ಲಿ ಒಂದು 5 ಎಕರೆ ಜಮೀನು ತಗೊಂಡು ಅಡಿಕೆ ತೋಟ ಮಾಡಿದ್ದೀವಿ.
ಹ್ಞೂ
ಈ ಅಡಿಕೆ ತೋಟ ಈಗ ಮಾಡಿ 1.5 ವರ್ಷ ಆಯ್ತು. ಈಗ ಈ ಒಟ್ಟು ಒಂದು 2,500 ಗಿಡ ಹಾಕಿದ್ದೀವಿ.
ಹ್ಞೂ
8ಕ್ಕೆ 8 ಮಾಡಿಬಿಟ್ಟು ಪೂರ್ತಿ ಪೈಪ್ಲೈನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
8ಕ್ಕೆ 8 ಅದು ಆ ಥರದಲ್ಲಿ ಮಧ್ಯದಲ್ಲಿ 2 ರೋಡ್ ಮಾಡಿದ್ದೀವಿ.
ಹ್ಞೂ
ಅಡ್ಡ ಮಧ್ಯದಲ್ಲಿ 2 ರೋಡ್ ಮಾಡಿದ್ದೀವಿ.
ಹ್ಞೂ
ಮಾಡಿಬಿಟ್ಟು ಗಾಡಿ ಟ್ಯಾಕ್ಟ್ರ್ ಒಳಗಡೆ ಬಂದು ಸುತ್ಕೊಂಡು ಹೋಗ್ಬೋದು, ಆ ಥರ ಮಾಡಿದ್ದೀವಿ ವ್ಯವಸ್ಥೆನ ಇಲ್ಲಿ
ಮಾಡಿದರೆ. ಈಗ ಇದಕ್ಕೆ ನನ್ನ ಹೆಸರು ಲೋಕೇಶ್ ಅಂತೇಳಿ, ಬಾಳೆ ನರ್ಸರಿ ಇದೆ ನಮ್ಮದು. ಇವ್ರು ಯಾರು ಬಾಳೆ ಹಾಕಿಲ್ಲ, ಆದರೆ ಅಡಿಕೆಗೆ ಬೇಕಾದಂಥ ಮಾಹಿತಿನ ಹೇಳ್ತೀನಿ. ಇವರು ಅಣ್ಣವರು ಇಲ್ಲಿ ನೋಡ್ಕೊಳ್ಳೋರು. ತಮ್ಮ ಹೆಸರು ಹೇಳಿ ಸರ್.
ಶಿವರಾಜ್
ತಮ್ಮೇಗೌಡ ಅಂತ.
ಇವರು ತಮ್ಮೇಗೌಡರು, ಇವರು ಶಿವರಾಜ್ ಅಂತೇಳಿ ಇಲ್ಲಿ ತೋಟ ಸೂಪರ್ವೈಸರ್ ಇವರು. ಇವರಿಬ್ಬರು ನೋಡ್ಕೋತಾರೆ. ಇಲ್ಲಿ ಏನೋ ಒಂದು ಸಣ್ಣ ಸಮಸ್ಯೆ ಇದೆ ಅಂತ ನಾನು ಈಗ ಹೇಳ್ಬಿಡ್ತೀನಿ. ಸಮಸ್ಯೆ ಅಂತ ಏನು ದೊಡ್ಡದೇನಲ್ಲ, ಅದು ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ನಾವು ಬದಲಾವಣೆ ಮಾಡ್ಕೊಳ್ಳುವಂಥದ್ದು. ಸೊ ನೋಡಿ, ಇಲ್ಲಿ ನೀರನ್ನು ಈ ಪೈಪಲ್ಲಿ ಬಿಡ್ತಾ ಇದ್ದಾರೆ. ಇಲ್ಲಿಂದ ಒಳ್ಳೇದಿದು ಇಲ್ಲಿಗೆ ಬೀಳ್ತಾ ಇದೆ.
ಅದೇ ಗಟ್ಟಿಗೆ ಇದಕ್ಕೆ ಬೇರು ಬಿಡುತ್ತೆ.
ಇಲ್ಲಿ ನೋಡಿ, ಈ ಬೇರು ಕಂಪ್ಲೀಟ್ ಸತ್ತೋಗೈತೆ. ಸತ್ತೋಗೈತೆ ಇಲ್ವಾ? ನಾವೇನು ಅನ್ಕೊಂಡಿದ್ವಿ ಬೇರು ಚೆನ್ನಾಗದೆ ಅಂತ. ಬೇರು ಚೆನ್ನಾಗಿರೋದು ಯಾವುದು?
ಇದು
ಇದು ಹೆಂಗೆ ರಂಗ ಇದದು? ಇದು ರಂಗಾಗೈತೆ ಇಲ್ವಾ? ಸತ್ತೆ ಬೇರು ನೋಡಿ, ಫುಲ್ಲು ವೈಟ್ ಇದೆ.
ಇದು
ಇದು ಈ ಥರ ವೈಟ್ ಇರಬೇಕು. ಇಲ್ಲಿ ನೋಡಿ, ತುಂತುರು ಬೇರು ಸತ್ತೋಗಿದೆ. ಇಲ್ಲೊಂದು ವೈರ್ ಐತೆ ನೋಡಿ, ಇಲ್ಲಿ ಪೇರು ಇಲ್ಲಿ ಕಾಣಿಸ್ತಾ ಇದೆಯಾ?
ಹ್ಞೂ ಹ್ಞೂ
ಇದು ಚೆನ್ನಾಗಿದೆ ನೋಡಿ, ಇದು ಕೀಳ್ತೀನಿ. ಇದು ಚೆನ್ನಾಗಿಲ್ವಾ?
ಹ್ಞೂ
ಇದು ಚೆನ್ನಾಗಿದೆ. ಅಂದರೆ ಇಲ್ಲಿ ಸ್ವಲ್ಪ ಬರ ಐತೆ, ಇದು ಚೆನ್ನಾಗಿದೆ. ಇದರಲ್ಲೇ ಆಹಾರ ಹೇಳ್ಕೊಳ್ಳೋದು. ಇದು ನೋಡಿ, ಇದರಲ್ಲಿ ಇಲ್ಲೇನು ಇದು ತುಂತುರು ಬೇರವೆ, ಈ ಬೇರಲ್ಲಿ ಆಹಾರ ಹೇಳ್ಕೊಳ್ಳುತ್ತೆ. ಅದಕ್ಕೆ ಇನ್ಮೇಲೆ ಇದು ಪಾತಿ ಮಾಡಿಸ್ತೀರ ಸರ್. ಪಾತಿ ಮಾಡಿಸಿದ್ಮೇಲೆ ಈ ನೀರು ಈ ಕಡೆಗೆ ಬೀಳ್ದಂಗೆ ಹಿಂಗೆ ಕ್ರಾಸ್ ಮಾಡಿ ಸಾಕು ಇಷ್ಟು.
ಹ್ಞೂ ಹ್ಞೂ ಅದು ಮಾಡ್ಸೋಣ ಬಿಡಿ.
ಇದು ಸುತ್ತ ಇಲ್ಲಿ ಬರಲಿ, ಇದು
ಹಿಂಗೆ ಬಂದಂಗೆ ಸುತ್ತ
ಸುತ್ತ ಬರಲಿ.
ಈಗ
ಸೊ ಈಗ ಇದು ಏನೇನು ಕೇಳಿಸ್ತಾ ಇದೆ ಆಹಾರಗಳನ್ನ ಅಂತಂದರೆ ನೋಡಿ, ಎಲೆಗಳಲ್ಲಿ ಏನೂ ಸಮಸ್ಯೆ ಕಾಣಿಸ್ತಾ ಇಲ್ಲ. ಇದು ಸುಮ್ಮನೆ ನಾವು ಅದು ಕೊಡಿ ಇದು ಕೊಡಿ ಇದು ಕೊಡಿ ಅಂತ ಹೇಳಬಾರ್ದು. ಈಗ ನಿಮಗೆ ಪ್ರಾಬ್ಲಮ್ ಬರೋ ಅಂಥದ್ದು ಇಲ್ಲಿ ಒಂದು ಗಿಡ ನೋಡಿದೆ ನಾನು. ಇಲ್ಲಿ ನೋಡಿ, ಇಲ್ಲಿ ತಗೋ ಬನ್ನಿ ಸರ್, ಅದು ಇಲ್ಲಿ
ಇಲ್ಲಿ
ಕೆಳಗಡೆ ಕೆಳಗಡೆ.
ನೋಡಿ ಸರ್, ಇದು ಇದು ಆಹಾರದ ಕೊರತೆ.
ಡಿಫೆನ್ಸಿ.
ಹಾಂ, ನಮ್ಮಲ್ಲಿ ಏನಂತಾರೆ ಗೊತ್ತಾ? ರೋಗ.
ಹಾಂ,
ಅದು ರೋಗ ಅಲ್ಲ, ಅದು ಆಹಾರದ ಕೊರತೆ ಸರ್. ಈಗ ನೀವು 1 2 ಅಂದರೆ ಇಲ್ಲಿ 3 3 6 6 7 7 ತಿಂಗಳ ಹಿಂದೆ ಏನಾದ್ರು ಗೊಬ್ಬರ ಕೊಟ್ರ ಸರ್? 7 7.5 ತಿಂಗಳ ಹಿಂದೆ
ಇಲ್ಲ, ಏನು ಕೊಟ್ಟಿಲ್ಲ,
ಯಾವ ಗೊಬ್ಬರನೂ ಕೊಟ್ಟಿಲ್ಲ.
7.5 8 ಏನೂ ಕೊಟ್ಟಿಲ್ಲ. ಅದಿನ ಹಿಂದೆ ಏನಾದರೂ 9ನೇ ತಿಂಗಳು 10ನೇ ತಿಂಗಳಲ್ಲಿ?
ಏನು ಕೊಟ್ಟಿಲ್ಲ. ಆಗಲೂ ಇಲ್ಲ. ಫಸ್ಟ್ ನೆಡಾಗ ಏನು ಕೊಟ್ಟು ಅಷ್ಟು ಮಾತ್ರ, ಇನ್ನು ಮತ್ತೆ ಏನೂ ಹಾಕಿಲ್ಲ
ಅಷ್ಟು ಮಾತ್ರ. ಬರ್
ನೆಡುವಾಗ ಕೊಟ್ಟದ್ದೇ ಒಂದೊಂದು ಮಂಕ್ರಿ ಒಂದೊಂದು ಬಾಂಡ್ಲಿ
ಅವಕ್ಕೆ.
ಒಂದು ಮಂಕ್ರಿ
ಗೊಬ್ಬರ ಹಾಕಿ DAP ಹಾಕ್ಬಿಟ್ಟು ಇದು ಮಾಡ್ಬಿಟ್ಟು
ಇನ್ನೇನು ನಾಟಿ ಇದು ಮಾಡಿಲ್ಲ.
ಬೇವಿನ ಬೇವಿನ ಹಿಂಡಿ.
ಆಮೇಲೆ ಬರೀ ಕ್ಲೀನ್ ಮಾಡಿಸಿದ್ವಿ ಸುತ್ತವ.
ಕ್ಲೀನ್ ಮಾಡಿಸಿ ಎಷ್ಟು ದಿನ ಆಗಿರ್ಬೋದು ಸರ್ ಸುಮಾರು? ಎಷ್ಟು ಸಲ ಈಗ ಒಂದು ಅದಕ್ಕಿಂತ ಹಿಂದೆ ಹೇಳಿ ಸರ್, ಅದರಿಂದ ಹಿಂದೆ.
ಕ್ಲೀನ್ ಮಾಡಿಸಿ ಒಂದು 3 ತಿಂಗಳಾಗಿರ್ಬೇಕು, 3-4 ತಿಂಗಳಾಗಿದೆ. ಅದ್ರ ಹಿಂದೆ ಆವಾಗ ಇನ್ನೊಂದು ಸಲ ಅದನ್ನು ಮಾಡಿದ್ದೀವಿ, ಒಂದು 3 ಸಲ.
ಹಾಂ,
ಆಮೇಲೆ ಈ ರೋಟ್ರಿನ 2 ಮೈ ಹೊಡೆದಿದ್ದೀವಿ.
ರೋಟ್ರಿ 2 ಮೈ ಹೊಡೆದಿದ್ದೀರಿ.
ಹಾಂ
ಈಗ ನಾನು ಹೇಳೋದು ಇಷ್ಟೇ.
ಹಾಂ
ಈ ಎಲೆ ಹಿಡ್ಕೊಳ್ಳಿ ಸರ್. ಇದು ಇದು ಅದು ಹ್ಯಾಂಡಿಕ್ಯಾಪ್ಟ್ ಆಯಿತು.
ಇದು ಹ್ಞೂ
ಅದು ಹ್ಯಾಂಡಿಕ್ಯಾಪ್ಟ್ ಆದಮೇಲೆ ಒಂದು ರೋಟ್ರಿ ಹೊಡೆಸಿ ಕಳೆನ ಒಳಗಡೆ ಹಾಕ್ರಿ, ನೀರು ಬಿಟ್ರಿ, ಅದು ಆಹಾರವಾಗಿ ಕನ್ವರ್ಟ್ ಆಯಿತು. ಈ ಎಲೆ ಬದಲಾಯಿತು ನೋಡಿ, ಸರಿನಾ?
ಹ್ಞೂ
ಬದಲಾಗಿಲ್ವ ಅದು?
ಹ್ಞೂ.
ಈ ಎಲೆಕ್ಕಿಂತ ಆ ಎಲೆ ಚೆನ್ನಾಯ್ತು.
ಹ್ಞೂ.
ಮತ್ತೆ ಇನ್ನೂ ರಸ ಇತ್ತು ಕಳೆದು, ಆ ರಸ ತಿಂದು ಇನ್ನೂ ಚೇಂಜ್ ಆಯ್ತು ಇದು.
ಕಳೆನ ಒಳಗಡೆ ಹಾಕ್ಲಿಲ್ಲ.
ಅಲ್ಲ, ಇಲ್ಲಿ ರೋಟ್ರಿಲಿ ಹೊಡೆದ್ರೆ ಸಾಕು.
ಹೊಡೆದು ಇದಾಯ್ತಲ್ಲ ಅಣ್ಣ,
ಇದು ಒಳಗೆ ಭೂಮಿಗೆ ಅದುಕ್ಬೋದಲ್ಲ,
ಹಾಂ ಹಾಂ ಹಾಂ,
ಕಳೆನ ರೋಟ್ರಿ ಹೊಡೆದು ಇಲ್ಲಿ ಬಿಟ್ಟರೆ
ಭೂಮಿಲಿ ಅಲ್ಲಿ ಎಳೀತದ,
ಇದು ಭೂಮಿಗೆ ಅದುಕ್ಬೇಕಾಗ್ತದೆ.
ಅದೇ ಅದೇ ಅದೇ. ಹ್ಞೂ, ರೋಟ್ರಿ ಹೊಡೆದು ಕಟ್ ಕತ್ತರಿಸಿದ್ ಮಾಡ್ತು.
ಇಲ್ಲಿ ರಸ ಯಾವಾಗ ಕೂರ್ತೋ ನೋಡಿ, ಇದು ಹ್ಯಾಂಡಿಕ್ಯಾಪ್ಟ್ ಆಗಿದ್ದು,
ಅದು ಎಳೀತದೆ ಅಲ್ಲಿ.
ಹಾಂ.
ಇದು ಹ್ಯಾಂಡಿಕ್ಯಾಪ್ಟ್ ಆಗಿದ್ದು ಏನಾಗುತ್ತೆ, ಇಲ್ಲಿ ಚೇಂಜ್ ಆಯಿತು ನೋಡಿ. ಅದೇ ಥರ ಇದೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಇದಕ್ಕಿಂತ ಇದು ಬದಲಾವಣೆ ಆಗಿದೆ, ಇದಕ್ಕಿಂತ ಇದು ಬದಲಾವಣೆ ಅಂದರೆ ಆಹಾರ ಸಿಕ್ಕಿದ ಮೇಲೆ ಅದು ಬದಲಾವಣೆ
ಅದರ ಯಾವುದು.
ಅದು ಸ್ವಲ್ಪ ಹೋಯ್ತಾ ಹೋಯ್ತಾ ಇದಾಗದೆ ಅಲ್ಲಿ ಅಂತ.
ಆಗಿದೆ ಅಂತ. ಆಹಾರ ಸಿಕ್ಕಿದ ಮೇಲೆ ಅದು ಬದಲಾವಣೆ. ಸೊ ಸಾಮಾನ್ಯ ನೀವೆಲ್ಲರನ್ನ ಕೇಳಿದ್ರೆ ರೋಗ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅದು ರೋಗ ಅಲ್ಲ, ಊಟದ ಕೊರತೆ.
ಹ್ಞೂ.
ಆ ಊಟನ ಕೊಡಬೇಕು ಅಂತ ಹೇಳಿ ದರ್ಶನ ಇದು. ನೀವೆಲ್ಲ ನೀರು ಜಾಸ್ತಿ ಆಗಿ ಹೋಗಿದ್ವಾ ಇವು
ಇದೆಲ್ಲನೂ ಇದು ಒಳಗಡೆ ತೆಗಿಯೋದು ಬೇಡವೇನೋ?
ಇವು ಎಷ್ಟು ಶೀತ ಆಗ್ಬಿಟ್ಟಿವೆ ಸಾರಿ.
ಸರ್?
ಇವೆಲ್ಲ ಇದಕ್ಕೆ ಮುಚ್ಚತ್ತವೆ.
ಇವು ಸ್ವಲ್ಪ ಶೀತ ಆಗ್ಬಿಟ್ಟು,
ಅದಕ್ಕೆ ಸುಳಿ ಸುಳಿಗೆ
ಇವು ಶೀತ ಆಗಿ ಹೋಗಿರೋದು ಇಲ್ಲಿ,
ಹಾಂ,
ಸುಳಿ ಕತ್ತ ಇನ್ನೆಲ್ಲಿ ಬೇಕಾದ್ರೆ ಮ್ಯಾಕುನಾದ್ರು.
ಶೀತ ಆಗಿ ಹಿಂಗಾಗಿರೋದು ಇವು.
ಶೀತ ಆಗ್ಬಿಟ್ಟು
ಹಾಂ, ಏನು ನಾವೇ
ಹಾಂ
ಟ್ರೆಂಚ್ ಹೊಡೆದು
ಎಲ್ಲನೂ ನೋಡ್ಕೊಳ್ಬೇಕಾ ನಿಮಗೆ?
ಹ್ಞೂ
ಇಲ್ಲೊಂದು ಪೈಪ್ ದಾಟ್ತೀವಿ.
ಹಾಂ, ಬಿಡಿ ಅದು
ಶೀತ ಆಗ್ಬಿಟ್ಟಿಲ್ಲ.
thank you.
ಅದು ಅದು.